ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ನಾರಾ ಗೀತಾ ತಾತ್ಪರ್ಯಮುಚ್ಯತೆ. ನಾರಾಯಣ.
ಯಚ್ಚಾವಹ ಸಾರ್ಥಮಸತ್ಕೃತೋಸಿ ವಿಹಾರಶಯ್ಯಾಸನ ಭೋಜನೇಸು ಏಕೋಥವಾ ಅಪಿ ಅಚ್ಯುತ ತತ್ಸಮಕ್ಷಂ ತತ್ಕ್ಷಾಮಯೇ ತ್ವಾಂ ಅಹಮಪ್ರಮೇಯಂ. ನಿನ್ನೊಡನೆ ಒಡನಾಟಗಳನ್ನ ಇಟ್ಟುಕೊಂಡವನು ಎಷ್ಟು ಹಗುರವಾಗಿ ನಿನ್ನ ಜೊತೆಗೆ ನಡ್ಕೊಂಡಿದ್ದೇನೆ ಅನ್ನೋದು ನನಗೆ ಈಗ ನಿನ್ನ ಎತ್ತರವನ್ನು ನೋಡುವಾಗ ಇಷ್ಟು ದೊಡ್ಡ ವ್ಯಕ್ತಿಯ ಜೊತೆಗೆ ನಾನು ಹೇಗೆಲ್ಲ ಬಾಲಿಶವಾಗಿ ನಡ್ಕೊಂಡಿದ್ದೇನೆ ಅನ್ನೋದು ಅನ್ನೋದೆಲ್ಲ ನೆನಪಾದಾಗ ಒಂದು ನನ್ನ ಅತ್ಯಂತ ಸಣ್ಣತನ ಮತ್ತು ನಿನ್ನ ದೊಡ್ಡತನ. ದೊಡ್ಡವರು ನಮ್ಮ ಜೊತೆಗೆ ಬಹಳ ದಿವಸ ಇದ್ದಾಗ ಸಲುಗೆಯಿಂದ ಹೇಗೇಗೋ ನಡ್ಕೊಂಡು ಬಿಡ್ತೇವೆ, ಅವರು ಸಹಿಸಿಕೊಂಡು ದೊಡ್ಡವರಾಗ್ತಾರೆ. ನಾವು ಅಂಥವರನ್ನು ಕೂಡ ನಾವು ಬಿಟ್ಟಿಲ್ಲ, ಅವರು ಕೂಡ ನಮ್ಮ ಚಾಕಚಕ್ಯತೆಗೆ ಮಾರು ಹೋಗಿದ್ದಾರೆ ಅಂತ ಹೆಗಳಿ ಹೊಗಳಿಕೆ ಮಾಡಿಕೊಂಡು ಅವರನ್ನೇ ಬಾಯಿ ಮುಚ್ಚಿಸ್ಬಿಟ್ಟಿದ್ದೇವೆ. ಅಥವಾ ಅವ್ರು ನಮ್ಮ ಮನೆಯಲ್ಲಿ ನಾವು ಹೇಳ್ದಾಗ ಬರ್ತಿದ್ರು, ನಮ್ಮ ಮನೆಯನ್ನು ಕಂಡ್ರೆ ಅವ್ರಿಗೆ ಬಹಳ ವಿಶೇಷ ಅಭಿಮಾನ, ಆದರ, ನಮ್ಗೆಲ್ಲ ಅವ್ರು ತುಂಬಾ ಹತ್ರ ಅಂತ ಹೇಳ್ಕೊಳ್ಳೋದ್ರಲ್ಲಿ ಹೆಮ್ಮೆ ಇರುತ್ತೆ. ಬಿಟ್ರೆ ಅವರಿಂದ ನಾವು ಏನ್ ಪಡ್ಕೊಂಡೆವು, ದೊಡ್ಡವರಾಗಿಯೂ ಎಷ್ಟು ಮುಕ್ತವಾಗಿ ನಮ್ ಜೊತೆಗಿದ್ರು ಅನ್ನೋದು ನಮ್ಗೆ ನೆನಪಾಗಲ್ಲ. ಆ ಮುಕ್ತತೆಯಿಂದ ನಾವು ಏನ್ ಪಡ್ಕೊಂಡ್ವಿ ಅನ್ನೋದನ್ನ ಯೋಚಿಸಲ್ಲ. ನಿನ್ನಿಂದ ನಾನು ಬಹಳ ಪಡೆದಿದ್ದೇನೆ, ಆದ್ರೆ ಅದಕ್ಕೆ ತಕ್ಕ ಹಾಗೆ ನಡ್ಕೊಂಡಿಲ್ಲ. ಈ ವಿಷಯದಲ್ಲಿ ನಾನು ತುಂಬಾ ತಪ್ಪು ಮಾಡಿದ್ದೇನೆ ಅನ್ನುವ ರೀತಿಯಲ್ಲಿ ಕ್ಷಮೆ ಕೇಳುತ್ತಾನೆ. ಮುಂದೆ ಮತ್ತು ಆ ದೊಡ್ಡ ಸ್ಥಿತಿಯನ್ನ ಬಿಡಿಸಿ ಹೇಳ್ತಾನೆ, ನೀನು ಪಿತಾ ಅಸಿ, ಚರಾಚರ ಪ್ರಪಂಚಕ್ಕೆ ತಂದೆ ಇದ್ದಿ, ಪೂಜ್ಯನಿದ್ದಿ, ಗುರುವಾಗಿದ್ದಿ, ಹಿರಿಯನಾಗಿದ್ದಿ, ನಿನಗೆ ಸಮನಾದವರಾಗಲಿ, ನಿನಗಿಂತ ಬೇರೆಯಾದ ಮತ್ತೊಬ್ಬ ಅಧಿಕನಾಗಲಿ ಎಲ್ಲಿಯೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮೂರು ಲೋಕಗಳಲ್ಲೂ ಕೂಡ ಹೋಲಿಕೆ ಇಲ್ಲದ ಪ್ರಭಾವ ಬೀರುವ ಎತ್ತರದವನು ನೀನಾಗಿದ್ದಿ. ಆದ್ದರಿಂದ ತಸ್ಮಾತ್ ತಸ್ಮಾತ್ ಪ್ರಣಮ್ಯ ಪ್ರಣಿಧಾಯ ಕಾಯಂ ಪ್ರಸಾದಯೇ ತ್ವಾಮಹಮೀಶಮೀಡ್ಯಂ ಪಿತೇವ ಪುತ್ರಸ್ಯ ಸಖೇವ ಸಖ್ಯು ಪ್ರಿಯ ಪ್ರಿಯಾಯಾರ್ಹಸಿ ದೇವ ಸೋಢುಂ. ನೀನು ತಂದೆಯಂತೆ ಮಕ್ಕಳ ಏಳಿಗೆಯನ್ನು ಬಯಸುವವನಾಗಿ ತೋರಿದ ಕರುಣೆಯನ್ನ ನೆನೆದು ಕಾಯಂ ಪ್ರಣಿಧಾಯ, ಶರೀರವನ್ನೇ ನೆಲಕ್ಕೆ ಹಾಸಿ ನಮಸ್ಕರಿಸ್ತಾ ಇದ್ದೇನೆ. ಇದು ಸುಮ್ಮನೆ ಬಾಯಿ ಮಾತಿಗೆ ಅವನು ಹೇಳಿದ್ದಲ್ಲ, ನಿಜವಾಗಿಯೂ ಪಾದಕ್ಕೆ ನೆಲ ತಲೆ ಕೊಟ್ಟು ಬೇಡಿಕೊಳ್ತಾನೆ. ನಮ್ಮಲ್ಲಿ ಸ್ಟೇಜ್ಗಳೆಲ್ಲ ಸಾಮಾನ್ಯ ಶಿರಸ್ಸಾಷ್ಟಾಂಗ ಪ್ರಣಾಮಗಳು ಅಂತ ನಾವು ಹೇಳ್ತೇವೆ. ಆದ್ರೆ ಎಂದು ಆ ಪ್ರಣಾಮವನ್ನು ಮಾಡಿದ್ದಾಗಲಿ ಅಥವಾ ಮಾಡ್ತೇವೆ ಅನ್ನುವ ಒಂದು ದೈನ್ಯ ಭಾವವಾಗಿಯೂ ಕೂಡ ಕಾಣಿಸದಂತೆ ನಾವು ನಿರ್ಭಾ ನಿರ್ಭಾವುಕವಾಗಿ ಆ ಶಬ್ದಗಳನ್ನು ಪ್ರಯೋಗಿಸ್ತೇವೆ. ಆದರೆ ಅರ್ಜುನ ಕಾಯಂ ಪ್ರಣಿಧಾಯ, ಶರೀರವನ್ನೇ ನಿನ್ನ ಮುಂದೆ ಒಪ್ಪಿಸಿ ಪ್ರಣಮಿಸಿ ನಾನು ಪ್ರಸಾದಯೇ, ನಿನ್ನನ್ನ ಬೇಡಿಕೊಳ್ತಾ ಇದ್ದೇನೆ, ಪ್ರಸನ್ನನಾಗು ಅಂತ ಹೇಳ್ತಾ ಇದ್ದೇನೆ. ನೀ ಎಂಥವನು? ಈಶಂ ಈಡ್ಯಂ ತ್ವಾಂ ಅಹಂ ಪ್ರಸಾದಯೇ. ಕೀದೃಶಂ ಪ್ರಸಾದಯೇ? ಈಶಂ, ಈಶ ಸಾಮರ್ಥ್ಯ, ಎಲ್ಲದರ ಒಡೆತನ ಇರುವಂತಹ ನಿನ್ನನ್ನು ಈ ಸ್ತುತಿಸುತ್ತೇನೆ, ಪ್ರಾರ್ಥಿಸುತ್ತೇನೆ, ಪ್ರಸನ್ನಗೊಳಿಸುವುದಕ್ಕಾಗಿ ಬೇಡಿಕೊಳ್ತಾ ಇದ್ದೇನೆ. ಈಶರು ಕೆಲವರು ಸಿಗ್ತಾರೆ, ಆದರೆ ಈಶರು ಅಂತ ಅವರೇ ಡಿಕ್ಲೇರ್ ಮಾಡಿದ್ದು. ಆದ್ರೆ ಈಡ್ಯರಾಗಿರ್ಬೇಕಾಗಿಲ್ಲ. ಈಡ್ಯರು ಅಂದ್ರೆ ಈಡಸ್ತುತವು, ಗುಣ ಸಹಿತವಾದ ವ್ಯಕ್ತಿತ್ವವಾಗಿದ್ರೆ ಪ್ರಭಾವ ಯಾರು ಬೇಕಾದ್ರೂ ಬೀರ್ಬೋದು. ದುಡ್ಡಿನಿಂದ ಬೀರ್ಬೋದು, ಜನಬಲದಿಂದ ಬೀರ್ಬೋದು, ಸೌಂದರ್ಯದಿಂದ ಬೀರ್ಬೋದು. ಆದ್ರೆ ಗುಣವಂತಿಕೆಯಿಂದ ಬೀರುವುದು ದೊಡ್ಡದು. ಈಡ್ಯ ಅಂದ್ರೆ ಸ್ಥಿತಸ್ಯ ಗುಣಾನುಚಂತನಂ ಸ್ತುತಿ, ಇರುವ ಗುಣಗಳಿಂದಲೇನೆ ಗೌರವಕ್ಕೆ ಅವರು ನೋಡ್ಲಿಕ್ಕೆ ಎಷ್ಟು ವಿಕಾರವೂ ಇರಬಹುದು ಕೆಲವೊಮ್ಮೆ ಲೋಕದಲ್ಲಿ. ಸಾಮಾನ್ಯ ಜನರು ಕೆಲವೊಮ್ಮೆ ನೋಡ್ಲಿಕ್ಕೆ ತುಂಬಾ ವಿಚಿತ್ರವಾಗಿರ್ತಾರೆ, ಅಥವಾ ಅವರನ್ನ ಆ ಮಟ್ಟದಲ್ಲಿ ಯಾರು ಅವರನ್ನ ನೋಡ್ಲಿಕ್ಕೆ ಆಶ್ಚರ್ಯ ಪಡ್ತಾರಲ್ಲ ನೋಡಿದ ತಕ್ಷಣ. ಆದ್ರೆ ಅವರು ಅತ್ಯಂತ ಸನ್ನಡತೆಯಿಂದ ಪರಿಚಯ ಆದವರಿಗೆ ಬಹಳ ಆತ್ಮೀಯ ವ್ಯಕ್ತಿತ್ವ ಅಂತ ಅನ್ನಿಸುವಂತಹ ಸ್ವಭಾವದವರಾಗಿರ್ತಾರೆ. ಈಡ್ಯತನ ಅನ್ನೋದು ಇದ್ರೆ ಎಷ್ಟು ಸಾಮಾನ್ಯರು ಕೂಡ ಎಷ್ಟು ಎತ್ತರಕ್ಕೂ ಏರ್ತಾರೆ. ತುಂಬಾ ಚೆಲುವ ಅಂತಾದ ತಕ್ಷಣ ಅಥವಾ ಶ್ರೀಮಂತ ಅಂತ ಆದ ತಕ್ಷಣ ತನ್ನ ಯಾವುದೋ ಒಂದು ಬಲದಿಂದ ಯಶಸ್ಸನ್ನ ಸಂಪಾದಿಸಬಹುದು. ಅದರ ಮನಪೂರ್ವಕವಾಗಿ ಯಾರು ಕೂಡ ಅವನನ್ನು ಗೌರವಿಸಲ್ಲ, ಅಷ್ಟೇ ಬೈಕೋತಾರೆ. ಆ ರೀತಿಯ ವ್ಯಕ್ತಿತ್ವ ನಿನ್ನದಲ್ಲ. ಈಡ್ಯಂ, ನೀನು ಸ್ತುತಿಗೆ ಅರ್ಹನಾಗಿದ್ದಿ. ಪಿತೇವ ಪುತ್ರಸ್ಯ ಸಖೇವ ಸಖ್ಯುಹು ಪುತ್ರಸ್ಯ ಪಿತಾ ಇವ. ತಂದೆ ಮಗನ ಏಳಿಗೆಗೋಸ್ಕರ ತನ್ನ ಜೋಳಿಗೆಯನ್ನು ಬರಿದು ಮಾಡಿಕೊಳ್ತಾನೆ. ತನ್ನ ವ್ಯಕ್ತಿಗತವಾದ ಸುಖವನ್ನೆಲ್ಲ ಮಕ್ಕಳ ಬೆಳವಣಿಗೆಗೋಸ್ಕರ ಹೊಟ್ಟೆ ಕಟ್ಟಿ ಕಟ್ಕೊಳ್ತಾನೆ. ಬೇಡ, ಅದು ಆಗದೇ ಇದ್ರೂ ತೊಂದರೆ ಇಲ್ಲ, ಮಕ್ಕಳಿಗೆ ಆ ಅನುಕೂಲವನ್ನ ತೋರ್ಬೇಕು, ಅವರ ಬದುಕಿನಲ್ಲಿ ಶ್ರೇಯಸ್ಸು ಲಭ್ಯವಾಗಬೇಕು ಅಂತ. ಇನ್ನು ಸಖೇ ಸಖೇವ ಸಖ್ಯುಹು, ಗೆಳೆಯನೊಬ್ಬ ಇನ್ನೊಬ್ಬ ಗೆಳೆಯನ ಬೆಳವಣಿಗೆಯನ್ನ ಮನಃಪೂರ್ವಕವಾಗಿ ಬಯಸುವನಾದಾಗ ಅವನು ತುಂಬಾ ಹತ್ತಿರದವನಾಗ್ತಾನೆ. ತನ್ನ ವ್ಯಕ್ತಿಗತವಾದ ಲಾಭವನ್ನ ಮರೆತು ಅಥವಾ ನಷ್ಟವನ್ನೇ ಹೊತ್ತು ಸಹಾಯ ಮಾಡುತ್ತಾನೆ. ಅಂಥ ಸಖನಂತೆ ನೀನು. ಮಕ್ಕಳಿಗೋಸ್ಕರ ಬದುಕನ್ನ ತೆಗೆಯುವ ತಂದೆಯಂತೆ, ಗೆಳೆಯನಂತೆ. ಆಮೇಲೆ ಪ್ರಿಯ ಪ್ರಿಯಾಯ ಅರ್ಹಸಿ, ಪ್ರಿಯಾಯ ಪ್ರಿಯ ಯಥಾ ಅರ್ಹಸಿ ತಥಾ ದೇವ ಸೋಢುಂ ಅರ್ಹಸಿ. ತಂದೆ ಮಗುವನ್ನ ಕ್ಷಮಿಸಿದಂತೆ, ಗೆಳೆಯ ಗೆಳೆಯನನ್ನು ಮನ್ನಿಸಿದಂತೆ, ಆತ್ಮೀಯ ಆತ್ಮೀಯನನ್ನ ಮೆಚ್ಚಿಕೊಂಡಂತೆ. ಕೆಲವೊಮ್ಮೆ ಗೆಳೆತನ ಇರ್ಬೇಕಾಗಿಲ್ಲ, ಅವ್ರನ್ನ ಕಂಡ್ರೇನೆ ಏನೋ, ಅವ್ರ ತಂದೆನೂ ಅಲ್ಲ ಮಿತ್ರನೂ ಅಲ್ಲ, ತುಂಬಾ ಮುತ್ಸದ್ದಿ ತಿಳಿದವರು, ಜ್ಞಾನಿಗಳು ಅಥವಾ ಅವರ ಗುಣಗಳಿಂದ ಮೆಚ್ಚಿಕೊಂಡವರು. ಪ್ರಿಯಾಯ ಪ್ರಿಯ ಯಥಾ ತಥಾ ಸೋಡುಮರ್ಹಸಿ. ಯಾರೋ ಮನಸ್ಸಿಗೆ ತುಂಬಾ ಮೆಚ್ಚುಗೆ ಆದವರಾದ್ರೆ ಅವ್ರೇನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರು ಕೂಡ ಹೋಗ್ಲಿ ಬಿಡು, ಯಾಕೆ ಯಾವಾಗ್ಲೂ ಕೂಡ ಅದನ್ನ ದೊಡ್ಡದು ಮಾಡ್ಬೇಕು ವಿಷಯ.
ಸರಳವಾಗಿಯೇ ಕೆಲವೊಮ್ಮೆ ಘಟನೆಗಳು ನಡೆದು ಹೋಗ್ಬೇಕಾದ್ರೆ ಅದನ್ನು ಮತ್ತೆ ಮತ್ತೆ ಎಳೆದು ಉದ್ದ ಮಾಡುವುದಕ್ಕೆ ಅವರು ಇಷ್ಟಪಡಲ್ಲ. ಆಯ್ತು, ಏನೋ ಆಗೋಯ್ತು, ಮತ್ತೆ ಮತ್ತೆ ಅಂಥದ್ದನ್ನೇ ಬೇಸರ ಪಡಬಾರದು ಅಂತವರು ಅದನ್ನ ತುಂಬಾ ಸಹಜವಾಗಿ ಸ್ವೀಕರಿಸ್ತಾರೆ. ಯಾವತ್ತು ಹೀಗೆ ಆಗ್ಬೇಕು ಅಂತ ಅವರು ಯೋಚಿಸಲ್ಲ. ಇದು ಒಬ್ಬ ಸಾಧಕನಾಗಿ ಒಬ್ಬ ವ್ಯಕ್ತಿಯಲ್ಲಿ ನಾವೇನ್ ನೋಡ್ತೇವೋ ಅದನ್ನ ಅರ್ಜುನ ನೆನಪಿಸ್ತಾನೆ. ನೀನು ತಂದೆ ಮಗುವನ್ನ ಕ್ಷಮಿಸುವಂತೆ, ಗೆಳೆಯ ಗೆಳೆಯನನ್ನ ಮೆಚ್ಚಿಕೊಳ್ಳುವಂತೆ, ಆತ್ಮೀಯ ಆತ್ಮೀಯನನ್ನ ಸಹಿಸಿಕೊಳ್ಳುವಂತೆ ನನ್ನನ್ನು ಕೂಡ ಸಹಿಸಿಕೊ. ಅಂದ್ರೆ ನಾನು ತುಂಬಾ ಒಂದು ಮೂರು ಸ್ಥಾನವನ್ನು ಕೊಟ್ಟಿದ್ದಾನೆ ನೋಡಿ. ಮಮ ಪ್ರಾಣಾಹಿ ಪಾಂಡವಾಹ ಅಂತ ಕೊಟ್ಟದ್ರಿಂದ ಪ್ರಿಯ, ಆಮೇಲೆ ಪ್ರಾಣಸಖ ಅನ್ನುವ ಕಾರಣಕ್ಕಾಗಿ ಗೆಳೆಯ, ಇನ್ನು ರಕ್ಷಣೆ ಮಾಡಿ ಎಷ್ಟೋ ಅಪಾಯಗಳಿಂದ ಪಾರು ಮಾಡಿದವನಾದ್ರಿಂದಾಗಿ ಅಪ್ಪ, ಅಪ್ಪನಾಗಿ ಗೆಳೆಯನಾಗಿ ಆತ್ಮೀಯನಾಗಿ ಕಾಣಿಸಿಕೊಂಡಂತೆ ಕೃಷ್ಣನನ್ನ ಪ್ರಾರ್ಥನೆ ಮಾಡ್ತಾನೆ. ಸೋಢುಂ ಅರ್ಹಸಿ, ನನ್ನನ್ನು ಸಹಿಸ್ಕೋಬೇಕು, ನನ್ನ ತಪ್ಪುಗಳನ್ನ ಹೊಟ್ಟೆಗೆ ಹಾಕು, ನನ್ನ ಹೊಟ್ಟೆ ನನ್ನ ಕೆಟ್ಟತನಗಳನ್ನ ಮತ್ತೆ ದಿಟ್ಟಿಸಿ ನೋಡಿ ಸುಟ್ಟು ಬಿಡಬೇಡ ಅಂತ ಕೇಳ್ಕೊಳ್ತಾನೆ. ಅದೃಷ್ಟಪೂರ್ವಂ ಹೃಷಿತೋಸ್ಮಿ ದೃಷ್ಟ್ವಾ ಭಯೇನ ಚ ಪ್ರವ್ಯಥಿತಂ ಮನೋ ಮೇ ತದೇವ ಮೇ ದರ್ಶಯ ದೇವರೂಪಂ ಪ್ರಸೀದ ದೇವೇಶ ಜಗನ್ನಿವಾಸ. ತುಂಬಾ ಆ ಮನಸ್ಸಿಗೆ ಹಗುರವಾಗುವ ಮತ್ತು ಹಗುರಗೊಳಿಸಿಕೊಳ್ಳುವ ಮಾತನ್ನಾಡ್ತಾನೆ. ಅದೃಷ್ಟಪೂರ್ವಂ, ಈಗ ನೋಡಿದ ನಿನ್ನ ಈ ವಿಶಿಷ್ಟವಾದ ವಿಶ್ವರೂಪ ಇದೆಯಲ್ಲ, ಇದನ್ನು ಇಲ್ಲಿ ತನಕ ಎಷ್ಟು ನಾವು ಕಣ್ಣು ಮುಚ್ಚಿ ಧ್ಯಾನ ಮಾಡಿದ್ರು ಇದನ್ನು ಕಂಡಿರ್ಲಿಲ್ಲ. ತುಂಬಾ ಮುದಗೊಂಡಿದ್ದೇನೆ, ಎದೆ ತುಂಬಿ ಹೋಗಿದೆ. ಆದ್ರೆ ಅದರ ಜೊತೆ ಜೊತೆಗೇನೆ ಇದನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗದೆ ಭಯಪಟ್ಟಿದ್ದೇನೆ. ನೋಡಿದ್ದ ಖುಷಿ ಪಟ್ಟಿದ್ದೇನೆ. ಖುಷಿ ಪಟ್ಟದ್ದಕ್ಕಿಂತ ಹೆಚ್ಚು ಏನಾಗಿದೆ ಅಂದ್ರೆ, ಎಷ್ಟಿದೆಯಪ್ಪ ಇದನ್ನೆಲ್ಲ ಹೇಗೆ ಅರ್ಥ ಮಾಡ್ಕೊಳ್ಳೋದು, ಎಲ್ಲಿಂದ ಎಲ್ಲಿಗೆ ಏನಂತಾನೆ ಕನೆಕ್ಷನ್ನೇ ಸಿಗ್ತಾ ಇಲ್ಲ. ಯಾವುದೇ ರೀತಿಯ ಒಂದಕ್ಕೊಂದು ಸಂಬಂಧ ಕಾಣಿಸದೆ ಹೋದಾಗ ಮುಂದೇನು ಮುಂದೇನು ಅಂತ ಎಲ್ಲದರ ಆ ಜೋಡಣೆಯನ್ನು ಮಾಡಿಕೊಳ್ಳಿಕ್ಕೆ ಹೋದಾಗ ಅದು ತಲೆಯೊಳಗೆ ಇಳಿಯುವುದೇ ಇಲ್ಲ, ಒಂಥರ ಭಯ ಆಗ್ಲಿಕ್ಕೆ ಶುರುವಾಗುತ್ತೆ. ಹಾಗಾಗಿದೆ ನನಗೆ. ಭಯೇನ ಚ ಪ್ರವ್ಯಥಿತಂ ಮನೋಮೆ, ನಿನ್ನ ಬಗೆಗೆ ಕುತೂಹಲದ ಕಣ್ಣಿಗೆ ನೋಡಿದ್ ಯಾವುದು ಕೂಡ ಅರ್ಥವಾಗಿ ಹೃದಯದಲ್ಲಿ ಇಳಿಯದೆ ಏನು ಅದ್ಭುತ ಅನ್ನೋದಕ್ಕೆ ಮಾತ್ರ ತಲೆಯನ್ನ ಅಲ್ಲಾಡಿಸಿ ತಲೆಯಲ್ಲಿ ಇದ್ದಿದ್ದೆಲ್ಲ ಉದುರು ಹೋಗ್ತಾ ಇದೆ. ನಿನ್ ಬಗ್ಗೆ ನೋಡಿದ್ದು, ಕೇಳಿದ್ದು, ಹೇಳಿದ್ದು ಭಯ ಆಗ್ತಾ ಇದೆ. ಎಲ್ಲ ಏನೂ ಅರ್ಥ ಆಗದೆ ನಾನು ಪೂರ್ತಿ ಖಾಲಿಯಾಗಿ ಬಿಡ್ತೇನೆ ನಾನು ನಿನ್ನೆದುರುಗಡೆ ಈಗ. ಅದರಿಂದಾಗಿ ನನಗೆ ನಿನ್ನಲ್ಲಿ ಬೇಡಿಕೆ ಇಷ್ಟೇ, ಏನು ಅಂದ್ರೆ ತದೇವ ಮೇ ದರ್ಶಯ ದೇವರೂಪಂ ಮಯಾ ಪ್ರಸೀದ ದೇವೇಶ ಜಗನ್ನಿವಾಸ. ತದೇವ ದರ್ಶಯ ಮೇ ರೂಪಂ. ತದೇವ ಅಂತಂದ್ರೆ ನೀ ನನಗೆ ಈ ವಿಶ್ವರೂಪ ತೋರುವುದಕ್ಕಿಂತ ಮುಂಚೆ ರಥದಲ್ಲಿ ಕೂತಿದ್ದಾಗ ಸಾಮಾನ್ಯ ಕೃಷ್ಣನಾಗಿ ಏನು ಕಾಣಿಸಿದಿ, ನಾನು ನಿನ್ನನ್ನು ಹಾಗೇ ನೋಡಬೇಕು ಅಂತ ಬಯಸ್ತೇನೆ. ಈ ನಿನ್ನ ಜಗದಗಲ ತುಂಬಿರುವಂತಹ ರೂಪವನ್ನ ನಾನು ಅರ್ಥ ಮಾಡಿಕೊಳ್ಳಲಾಗದೆ ಹೋಗ್ತಾ ಇದ್ದೇನೆ. ಅದಕ್ಕೊಂದು ಯುಕ್ತಿಗಳೇ ಸಿಗ್ತಾ ಇಲ್ಲ. ಇದು ಹೀಗಾಯ್ತು, ಆದ್ರಿಂದಾಗಿ ಇದನ್ನು ಹೀಗೆ ಅರ್ಥ ಮಾಡ್ಕೋಬೇಕು. ಯಾವುದಕ್ಕೂ ಯಾವುದೇ ಸಂಬಂಧಗಳೇ ಮನೆ ಮನಸ್ಸಿನೊಳಗೆ ನೆಲೆಗೊಳ್ಳುವುದಕ್ಕೆ ಅವಕಾಶ ಇಲ್ಲ. ಬರೀ ಆಶ್ಚರ್ಯ ಆಶ್ಚರ್ಯ ಆಶ್ಚರ್ಯ, ಅಯ್ಯೋ ಹೀಗ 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 ಅಂತ ನೋಡಿ ನೋಡಿ ಮನಸ್ಸು ನೋಡದೇ ಇದ್ದ ವಿಷಯಕ್ಕಾಗಿ ಖುಷಿ ಪಡ್ತಾ ಇದೆ. ಆದ್ರೆ ಇನ್ನು ನೋಡಿಯೂ ಏನು ಅರ್ಥ ಆಗುದಿಲ್ವಲ್ಲ, ಇನ್ ಎಷ್ಟೆಲ್ಲ ನೋಡ್ಲಿಕ್ಕಿದೆಯಲ್ಲ, ಇದನ್ನ ನೋಡಿ ನಾನು ಅರ್ಥ ಮಾಡ್ಕೊಂಡು ಸಂತೋಷ ಪಡ್ಲಿಕ್ಕಾಗತ್ತಾ ಅಂತ ಭಯದಿಂದ ನಾನು ನಿನ್ನ ಮೊದಲ ರೂಪವನ್ನೇ ನೋಡ್ಬೇಕು ಅಂತ ಬಯಸ್ತೇನೆ. ಯಾಕೆಂದ್ರೆ ಅದರಲ್ಲಿ ಆ ರೂಪ, ಆ ಆಶ್ಚರ್ಯ ಅದೇ ಆಗಿದ್ರು ಕೂಡ ಅದು ನನಗೆ ಎಟಕುವಂಥದ್ದಾಗಿದೆ, ಅದು ನನಗೆ ಗೋಚರವಾಗಿ ನೆಲೆಗೊಳಿಸ್ಕೊಳ್ಳಿಕ್ಕೆ ಅನುಕೂಲಕರವಾದದ್ದಾಗಿದೆ. ಈಗ ತುಂಬಾ ಅರ್ಥ ಆಗ್ತಾ ಇದೆ ನನಗೆ, ನೀನು ಒಬ್ಬ ಸಾಮಾನ್ಯ ಅಲ್ಲ, ನಮ್ ಜೊತೆಗೆ ಇದ್ದು ಬೂದಿ ಮುಚ್ಚಿದ ಕೆಂಡದ ಹಾಗೆ ನಿನ್ನನ್ನ ಪ್ರಕಟಿಸಿಕೊಳ್ಳದೆ ನಮ್ಮನ್ನು ಸಹಿಸ್ಕೊಂಡು ಕೂತಿದ್ದೇನು ನಮ್ಗೆ ಅರ್ಥ ಆಗಿದೆ. ಓ ದೇವೇಶ, ಓ ಜಗನ್ನಿವಾಸ, ಪ್ರಸೀದ, ದಯವಿಟ್ಟು ನಿನ್ನ ಈ ವಿಸ್ತೃತವಾದ ರೂಪವನ್ನ ಉಪಸಂಹರಿಸಿ ಸಾಮಾನ್ಯವಾಗಿ ಮೊದಲಿನಂತೆ ನಾಲ್ಕು ತೋಳಿನವನಾಗಿ ಕಾಣಿಸಿಕೋ. ತೇನೈವ ರೂಪೇಣ, ನಿನ್ನ ಸಾಮಾನ್ಯ ಸಹಜ ರೂಪಕ್ಕೆ ನಾನು ಹಾತೊರೀತಾ ಇದ್ದೇನೆ, ಇಲ್ಲಾಂದ್ರೆ ಅದು ಮರ್ತೋಗುತ್ತೆ, ನೀನ್ ಯಾರು ಅಂತಾನೆ ಗೊತ್ತಾಗದೆ ಹೋದೀತು. ನಿನ್ನ ಮೊದಲಿನ ರೂಪವನ್ನೇ ತೋರು, ನನ್ನಲ್ಲಿ ಕರುಣೆ ತೋರು. ಓ ದೇವತೆಗಳ ಒಡೆಯನೇ, ಇಡೀ ಜಗತ್ತಿನ ಎಲ್ಲೆಡೆ ತುಂಬಿದವನೇ, ಜಡಜೀವ ಪ್ರಪಂಚಗಳಿಗಿಂತ ಮೀರಿ ನಿಂತವನೇ, ನಮ್ಮನ್ನು ರಕ್ಷಿಸು, ನನ್ನನ್ನ ಮುದಗೊಳಿಸು ಅಥವಾ ನನ್ನನ್ನ ಸಮಾಧಾನಪಡಿಸು, ನನ್ನ ವಿಷಯದಲ್ಲಿ ಕರುಣೆ ತೋರು ಅಂತ ಕೇಳ್ಕೊಳ್ತಾನೆ. ಕಿರೀಟಿನಂ ಗದಿನಂ ಚಕ್ರಹಸ್ತ ಹಸ್ತಂ ಇಚ್ಛಾಮಿ ತ್ವಾ ದ್ರಷ್ಟುಮಹಂ ತಥೈವ ತೇನೈವ ರೂಪೇಣ ಚತುರ್ಭುಜೇನ ಸಹಸ್ರಬಾಹೋ ಭವ ವಿಶ್ವಮೂರ್ತೆ.
ಕಿರೀಟಿನಂ ಗದಿನಂ ಚಕ್ರಹಸ್ತಂ ಇಚ್ಛಾಮಿ ತ್ವಾಂ ದ್ರಷ್ಟುಂ ಅಹಂ ತಥೈವ. ಹೇಗೆ ಈ ರಥವನ್ನೇರಿ ಕೂತು ಇಲ್ಲಿಗೆ ಕರೆತರುವಾಗ ಹೇಗೆ ಕಾಣಿಸ್ತಿದ್ಯೋ, ತಲೆ ಮೇಲೊಂದು ಕಿರೀಟ, ಕೈಯಲ್ಲೊಂದು ಗದೆ, ಒಂದ್ ಕೈಲಿ ಚಕ್ರ, ಅಂದ್ರೆ ಎರಡ್ ಕೈಯಲ್ಲಿ ಯಾವಾಗ್ಲೂ ಖಾಲಿ ಇರುತ್ತೆ, ಎಲ್ರಿಗೂ ಹಾಗೆ ಕಾಣುತ್ತೆ. ಆದ್ರೆ ಅರ್ಜುನ, ಭೀಮ, ಯುಧಿಷ್ಠಿರ ಮೊದಲಾದ ಆಪ್ತರಿಗೆ ಎರಡು ಕೈಯಲ್ಲಿ ಗದೆ ಚಕ್ರಗಳ ಜೊತೆಗೇನೆ ಕಾಣಿಸಿಕೊಳ್ತಿದ್ದ. ಕಿರೀಟವನ್ನ ತೊಟ್ಟಿರುವ, ಗದೆಯನ್ನ ಹಿಡಿದಿರುವ, ಚಕ್ರವನ್ನ ಧರಿಸಿರುವ ನಿನ್ನ ಸಾಮಾನ್ಯ ರೂಪನ್ನ ತವೈವ ರೂಪಂ ದ್ರಷ್ಟುಮಿಚ್ಛಾಮಿ, ನಿನ್ನ ಆ ಸಾಮಾನ್ಯ ರೂಪವನ್ನೇ ತಥೈವ ದ್ರಷ್ಟುಮಿಚ್ಛಾಮಿ, ಹಾಗೇ ಆ ಸರಳ ರೂಪವನ್ನು ನೋಡುವುದಕ್ಕೆ ನಾನು ಬಯಸ್ತೇನೆ. ತೇನೈವ ರೂಪೇಣ, ಯಾವ ಅಂದ್ರೆ ಮತ್ತೆ ಯಾವುದೋ ವಿಸ್ತೃತವಾದ ರೂಪ ಮತ್ತೊಂದು ರೀತಿಯಲ್ಲಾದ್ರೆ ನನಗದನ್ನ ಗ್ರಹಿಸುವಲ್ಲಿ ನನಗೆ ಶಕ್ತಿ ಇಲ್ಲ, ನಾನು ಸೋಲ್ತೇನೆ. ತೇನೈವ ರೂಪೇಣ ಚತುರ್ಭುಜೇನ ಸಹಸ್ರ ಭಾ ಬಾಹೋ ಭವ ವಿಶ್ವಮೂರ್ತೆ. ಸಹಸ್ರ ಬಾಹೋ ಸಾವಿರ ತೋಳುಗಳವನೇ, ವಿಶ್ವಮೂರ್ತೆ ವಿಶ್ವದ ಎಲ್ಲ ವಸ್ತುಗಳು ನಿನ್ನ ಮೂರ್ತಿಯಾಗಿ, ವಿಶ್ವವೇ ನಿನಗೆ ಮೂರ್ತಿಯಾಗಿ, ನಿನಗೊಂದು ಪ್ರತಿಮೆಯಾಗಿ. ವಿಶ್ವಮೂರ್ತಿರ್ ಮಹಾಮೂರ್ತಿರ್ ದೀಪ್ತಮೂರ್ತಿರ್ ಅಮೂರ್ತಿಮಾನ್, ಮೂರ್ತಿ ಇಲ್ಲದೇ ಇದ್ರೂ ಕೂಡ ವಿಶ್ವವನ್ನೇ ಮೂರ್ತಿಯಾಗಿಸಿಕೊಳ್ಳುವಂತಹ ಅಸಾಧಾರಣವಾದ ಗುಣಧರ್ಮಗಳಿಂದ ಕೂಡಿದ ಓ ಸಾವಿರ ತೋಳುಗಳವನೇ, ನಿನ್ನ ನಾಲ್ಕು ತೋಳು ಸಾಕು ನನಗೆ ನೋಡ್ಲಿಕ್ಕೆ. ತೇನೈವ ರೂಪೇಣ ಚತುರ್ಭುಜೇನ, ಅದಕ್ಕೆ ಶಂಖ ಪದ್ಮಗಳನ್ನ ಹೇಳಿಲ್ಲ. ಎರಡು ಕೈ ಖಾಲಿ, ಯಾವಾಗ್ಲೂ ಉಳಿದವರಿಗೆ ಕಾಣುವ ಹಾಗೆ. ಕೆಲವೊಮ್ಮೆ ಶಂಖ ಕೊಳಲಿದ್ರೆ ಇರುತ್ತೆ, ಇಲ್ಲ ಅಂದ್ರೆ ಏನೂ ಇರಲ್ಲ. ಹಾಗಿರುವ ಕೈಗಳಿಂದ ಕಾಣದ ಎರಡು ಕೈಗಳಲ್ಲಿ ಚಕ್ರ ಮತ್ತು ಗದೆಯನ್ನ ಹಿಡಿದು ಓಡಾಡುವ ನಿನ್ನ ಸಾಮಾನ್ಯ ರೂಪವನ್ನೇ ನಾನು ದ್ರಷ್ಟುಮಿಚ್ಛಾಮಿ, ನೋಡಲು ಬಯಸ್ತೇನೆ. ಆ ರೂಪದಿಂದಲೇ ನನಗೆ ಮನಸ್ಸಿಗೆ ಮುದ ಇದೆ, ಆನಂದ ಇದೆ. ಆದ್ರಿಂದಾಗಿ ತೇನೈವ ರೂಪೇಣ ಚತುರ್ಭುಜೇನ ಸಹಸ್ರಬಾಹು, ಸಾವಿರ ಸಾವಿರ ಬಗೆಯ ಬಯಕೆಗಳನ್ನ ಈಡೇರಿಸಬಲ್ಲ. ಸಹಸ್ರಬಾಹು ತುಂಬಾ ಸುಂದರವಾದ ಶಬ್ದ. ಬಯಕೆಗಳನ್ನ ಜಾರದಂತೆ ತಡೆಯಬಲ್ಲವ, ಸಾವಿರಾರು ಬಗಳನ್ನು ಬ ಅಂದ್ರೆ ಬಕಾಮನೆ, ಆಸೆಗಳನ್ನು ಅಹಾನ ತೊರೆಯದಂತೆ, ತಪ್ಪಿಸದಂತೆ ಎಷ್ಟು ಕೊಡಬೇಕೋ ಜೀವನಿಗೆ, ಎಷ್ಟೆಷ್ಟು ಜೀವಿಗಳಿಗೆ ಕೊಡಬೇಕೋ ಅಷ್ಟಷ್ಟನ್ನು ಕೊಡ್ಲಿಕ್ಕೆ ಸಾವಿರ ತೋಳುಗಳಿಂದ ಆ ಕಾಲಕ್ಕೆ ತಕ್ಕಂತೆ ನೀನು ವ್ಯವಸ್ಥೆ ಮಾಡುವುದರಲ್ಲಿ ಎಂದೂ ಸೋತಿಲ್ಲ, ಸೋಲಲ್ಲ. ಆದ್ರೆ ಅದು ಕಾಣಲ್ಲ. ನಂಗೆ ಆ ನಾಲ್ಕು ತೋಳುಗಳು ಏನ್ ಕಾಣಿಸುತ್ತೆ ಹಾಗೇನೇ ನಿನ್ನನ್ನು ನೋಡುವುದಕ್ಕೆ ಬಯಸ್ತಾ ಇದ್ದೇನೆ. ವಿಶ್ವಮೂರ್ತೆ ಅಂತ ಮತ್ತೊಂದು ಆ ನಾಮ ಸಹಸ್ರಬಾಹೋ ಇದ್ದ ಹಾಗೆ ವಿಶ್ವದ ಪ್ರತಿಯೊಂದೂ ನಿನ್ನ ಮೂರ್ತಿ, ಅಥವಾ ವಿಶ್ವವೇ ನಿನ್ನ ಮೂರ್ತಿ. ವಿಶ್ವ ಅಂದ್ರೆ ಪ್ರಾಣ, ಪ್ರಾಣನೇ ನಿನ್ನ ಮೂರ್ತಿ. ನಮ್ಮೊಳಗೆ ಪ್ರಾಣನ ಜೊತೆಗೆ ಪ್ರಯಾಣ ಮಾಡುವ ನಿನ್ನ ಈ ಪ್ರೀತಿಗೆ, ನಿನ್ನ ಕರುಣೆಗೆ ನಾನು ಯಾವ ರೀತಿಯಿಂದಲೂ ಕೂಡ ಪ್ರತಿಕ್ರಿಯಿಸಲಾರೆ ಅಥವಾ ಕೃತಜ್ಞತಾ ಸಮರ್ಪಣೆ ಮಾಡಿ ನನ್ನ ಕೆಲಸ ಮುಗಿಯಿತು ಅಂತ ಹೇಳಲಾರೆ. ಸರಿ, ಮುಂದೋಗಿ. ಸಹಸ್ರಬಾಹು ಭವ ವಿಶ್ವಮೂರ್ತೆ ಮಯಾ ಪ್ರಸನ್ನೇನ ತವಾರ್ಜುನೇದಂ. ಭಗವಂತ ಹೇಳುತ್ತಾನೆ, ಅರ್ಜುನ, ಮಯಾ ಪ್ರಸನ್ನೇನ, ನನಗೆ ನಿನ್ನ ಮಾತುಗಳಿಂದ, ಅಂದ್ರೆ ನಾನು ಇಷ್ಟೊತ್ತು ಏನೆಲ್ಲ ಹೇಳಿದ್ನೋ ಅದು ನಿನ್ನ ತಲೆಗೆ ಹೊಕ್ಕಿದೆ ಅಂತ ನೀನು ವಾಪಸ್ ಹೇಳಿದ್ರಿಂದ ಗೊತ್ತಾಯ್ತು. ಯಾವಾಗ ಒಬ್ಬನಿಗೆ ಉಪದೇಶ ಮಾಡಿದವನಿಗೆ ಖುಷಿಯಾಗುವುದು ಅಂದ್ರೆ, ಆ ಉಪದೇಶಕನಿಗೆ ತಾನು ತಿಳಿದ ಸಂಗತಿಯನ್ನ ತಿಳಿದುಕೊಂಡದ್ದು ಸರಿ ಇದೆ ಅನ್ನುವ ಹಾಗೆ ಮರಳಿ ಒಪ್ಪಿಸಿದ್ರೆ ಮಾತ್ರ. ಕೃಷ್ಣನ ನೇರ ಮಾತು, ಮಯಾ ಪ್ರಸನ್ನೇನ, ನನಗೆ ನಿನ್ನ ಮಾತು ಕೇಳಿ ತುಂಬಾ ಖುಷಿಯಾಯಿತು. ನೀನು ಕಂಡ ಸಂಗತಿಗಳೆಲ್ಲವೂ ಕೂಡ ಅವನು ಸಹಸ್ರ ಬಾಹು ಅಂದ, ತನ್ನ ತಪ್ಪನ್ನು ಒಪ್ಕೊಂಡ, ನಿನ್ನ ಅಸಾಧಾರಣವಾದ ರೂಪವನ್ನ ನನಗೆ ಅರ್ಥ ಮಾಡ್ಕೊಳ್ಳಿಕ್ಕ ದೇವರು. ಕೆಲವರು ಏನು ಅಂದ್ರೆ ಅರ್ಥ ಆಯ್ತು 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 ಆಯ್ತು, ಏನು ಅರ್ಥ ಆಗದೆ ಇದ್ರು ಭಾರಿ ತಾನು ದಡ್ಡ ಅಂತ ಅನ್ನಿಸ್ಕೊಳ್ಬಾರ್ದು ಅನ್ನೋದಕ್ಕೋಸ್ಕರ ತನ್ನನ್ನ ಅವರು ಚೀಪಾಗಿ ತಿಳ್ಕೊಳ್ಬಾರ್ದು ಅನ್ನೋದಕ್ಕೋಸ್ಕರ ಹಾ ಜೋರ್ ಜೋರ್ ತಲೆ ಎಲ್ಲ ಆಡಿಸಿ ಎಲ್ಲ ಅರ್ಥ ಆಯ್ತು ಅಂತೇವೆ ನಾವು. ಆದ್ರೆ ದೊಡ್ಡವರ ಹತ್ರ ನಮ್ಮ ದಡ್ಡತನ ಒಪ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಅರ್ಜುನ ಮುಕ್ತವಾಗಿ ಒಪ್ಕೊಳ್ತಾನೆ, ನನ್ನ ಮ ಮನಸ್ಸಿಗೆ ನಿನ್ನನ್ನು ಗ್ರಹಿಸಿಕೊಳ್ಳಿಕ್ಕಾಗ್ತಾ ಇಲ್ಲ, ಆದ್ರೆ ಒಬ್ಬ ತಂದೆ ಮಗನನ್ನ, ಒಬ್ಬ ಗೆಳೆಯ ಗೆಳೆಯನನ್ನ, ಒಬ್ಬ ಆತ್ಮೀಯ ಆತ್ಮೀಯನನ್ನ ಸಹಿಸಿಕೊಂಡಂತೆ ನನ್ನನ್ನು ಸಹಿಸ್ಕೋ. ಹಾಗಂತೇಳಿ ಏನು ಅರ್ಥ ಆಗ್ಲಿಲ್ಲ ಅಂತಿಲ್ಲ.
ಸಹಸ್ರ ಬಾಹು ಅಂತಾನೆ, ಜಗನ್ನಿವಾಸ ಅಂತಾನೆ, ಅಚ್ಯುತ ಅಂತಾನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನ ತ್ವತ್ ಸಮಃ ಅಸ್ತಿ ಅಭ್ಯಧಿಕಃ ಕುತೋ ಅನ್ಯಃ, ನಿನಗೆ ಸಮಾನನಾದವನೇ ಇಲ್ಲ, ಇನ್ನು ಅಭ್ಯಧಿಕನಾದವನು ಎಲ್ಲಿದ್ದಾನೆ? ಇದು ಒಂದು ಸಾಕು ದೇವರ ಬಗ್ಗೆ ಅವನಿಗೆ ಸರಿಯಾಗಿ ಗೊತ್ತಾಗಿದೆ ಅನ್ನೋದಕ್ಕೆ. ಈ ಮಾತು ದೇವರಿಗೆ ಬಹಳ ಖುಷಿ ಆಯ್ತು. ಸತ್ಯ ಒಪ್ಕೊಂಡಿದ್ದಾನೆ. ಬಹಳ ಜನಕ್ಕೆ ಎಷ್ಟು ಬಿಡಿಸಿ ಹೇಳಿದ್ರು, ಆ ಅವ್ರೇನಾದ್ರೂ ಹೇಳಿ, ನಾವು ಒಪ್ಕೊಂಡ್ ಬಂದಿದ್ದು ನಮ್ಮ ಪರಂಪರೆ, ನಮ್ಮ ಸಂಪ್ರದಾಯಗಳು, ಅದು ಅನಾದಿ ಕಾಲದಿಂದ ಹಾಗೆ ನಡ್ಕೊಂಡು ಬಂದಿರುದು. ನಿಮ್ಮ ವೇದ ಏನ್ ಬೇಕಾದ್ರೂ ಹೇಳಿ, ನಿಮ್ಮ ಕೃಷ್ಣ ಏನ್ ಬೇಕಾದ್ರೂ ಹೇಳಿ, ನಾವು ನಡೆಸೋದು ಹೀಗೇನೆ ಅಂತ ಅಬದ್ಧಗಳನ್ನೇ ಸುಬದ್ಧ ಅಂತ ಸಮರ್ಥಿಸಿ ಏನಾದ್ರೂ ಅದಕ್ಕೆ ವಿರುದ್ಧವಾದದ್ದು ತೋರಿಸಿದ್ರೆ ಅದನ್ನ ಸ್ವಲ್ಪವೂ ಮನಸ್ಸಿಗೆ ತಂದುಕೊಳ್ಳದೆ ತಾವೇ ಬುದ್ಧರು ಅನ್ನುವಂತೆ ನಡ್ಕೊಂಡು ಅದಕ್ಕೆ ಬದ್ಧರಾಗಿ ಬದುಕ್ತಾರೆ. ಆದ್ರೆ ದೇವರಿಗೆ ಖುಷಿಯಾದದ್ದೇನು ಅಂದ್ರೆ, ತಾನು ಇಲ್ಲಿ ತನಕ ಏನೇನು ಹೇಳಿದ್ನೋ ಹೇಳಿದ್ರಿಂದ ಹಾಗಂತ ಹೇಳಿ ಅವನು ಅಲ್ಲಿರುವ ಎಲ್ಲವನ್ನು ಪ್ರತಿ ಅಕ್ಷರ ಬಿಡಿಸಿ ಹೇಳಲಿಲ್ಲ. ಬಹಳ ಮುಖ್ಯವಾದ ಎಸೆನ್ಸ್ ಅನ್ನ ಗ್ರಹಿಸಿದ್ದಾನೆ ಅಂತ ದೇವರಿಗೆ ಗೊತ್ತಾಯ್ತು. ಎಲ್ಲನೂ ಹೇಳಬೇಕು, ಆದ್ರೆ ಇಲ್ಲಿ ಅವನ ಮುಂದಿನ ಪ್ರಶ್ನೆಗೆ ಬೇಕಿರುವ ಸಂಗತಿಯನ್ನ ಕೃಷ್ಣ ಗುರುತಿಸಿ ಅವನ ಮಾತಿನ ಪ್ರಸ್ತುತಿಯನ್ನ ಸಂತೋಷಪಟ್ಟು ಪ್ರತಿಕ್ರಿಯೆ ಕೊಡ್ತಾನೆ. ಒಬ್ಬ ಶಿಷ್ಯನಿಗೆ ತಾನು ಹೇಳಿದ್ದು ಸರಿಯಾಯಿತು ಅಂತ ಗುರುಗಳಿಂದ ಮುದ್ರೆ ಬಂದ್ರೆ ಆಮೇಲೆ ಮುಂದೆ ಅಧ್ಯಯನ ಮಾಡ್ಲಿಕ್ಕೆ ಅಥವಾ ಮುಂದಿನ ಚಿಂತನೆಯನ್ನ ಸರಿಯಾಗಿ ನಡೆಸ್ಲಿಕ್ಕೆ ಧೈರ್ಯ ಬರುತ್ತೆ ಮತ್ತು ಆ ಧೈರ್ಯದಿಂದ ಹೆಚ್ಚು ಹೆಚ್ಚು ಅಧ್ಯಯನ ಮಾಡ್ಲಿಕ್ಕೆ ಶಕ್ತಿ ಸಿಗುತ್ತೆ. ನಾವು ಕೇಳ್ತೇವೆ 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 ಕೇಳ್ತೇವೆ, ಕೊನೆಯವರೆಗೂ ಕೇಳುವುದೇ ಆಗೋಗುತ್ತೆ ಅನ್ನೋ ತರ ಆದ್ರೆ ನಾವು ಕೇಳಿದ್ ಮಾತ್ರ ಬಂತು ಹೊರತು ನಮಗೆ ಅದನ್ನ ಧರಿಸಿ ಹೇಳಲಿಕ್ಕಾಗ್ತಾ ಇಲ್ಲ ಅಂದ್ರೆ ಅದು ಇನ್ನೂ ಕೆಲಸ ಮುಗ್ದಿಲ್ಲ ಅಂತ ಅರ್ಥ. ಚೆನ್ನಾಗಿ ಗ್ರಹಿಸಿದ್ದನ್ನ ಹೇಳಲಿಕ್ಕೆ ಚೆನ್ನಾಗಿ ಬರಂದ್ರೆ ಅದು ಪೂರ್ಣ. ಹೇಳಲಿಕ್ಕೆ ಬರಬೇಕು ಅಂದ್ರೆ ಅದನ್ನ ಎಲ್ಲಾ ಕಡೆ ಸಾಮರ್ಥ್ಯ ಇದ್ರೆ ಎಲ್ಲಾ ಕಡೆ ಹೇಳಲೇಬೇಕು. ಎಲ್ಲೋ ಅಳುಕಾಗುತ್ತೆ ಅಂದಾಗ ನಮ್ಮ ಸಣ್ಣ ವಲಯದಲ್ಲಾದ್ರೂ ಅದರ ಪ್ರಭಾವ ನಮ್ಮ ಮಾತಿನಲ್ಲಿ ಕಾಣ್ತಾ ಇರಬೇಕು. ಆಗ ತುಂಬಾ ಸಹಜವಾದ ಬೆಳವಣಿಗೆ, ತುಂಬಾ ಆಳವಾದ ಬೆಳವಣಿಗೆ ಉಂಟಾಗುತ್ತೆ ಪ್ರಕೃತಿಯಲ್ಲಿ, ಸಮಾಜದಲ್ಲಿ, ಒಂದು ಸಮ ಸಮಾಜದ ಒಳಗಿನ ಇನ್ನಿತರ ವ್ಯವಸ್ಥೆಗಳಲ್ಲಿ.
ಆತ್ಮಯೋಗಾತ್, ನನ್ನ ಸಹಜವಾದ ಸಾಮರ್ಥ್ಯದಿಂದ ರೂಪಂ ಪರಂ ದರ್ಶಿತಂ. ಪರಂ ಅಂದ್ರೆ ಶ್ರೇಷ್ಠವಾದ ರೂಪವನ್ನು ನಾನು ತೋರಿಸಿದ್ದೇನೆ. ದರ್ಶಿತಂ, ನಿನಗೆ ನಾನು ತೋರಿಸಿದ್ದೇನೆ. ಏನು ನೀನ್ ನೋಡ್ಬೇಕಿತ್ತೋ ಅದನ್ನ ನಾನು ತೋರಿಸಿದ್ದೇನೆ. ನೀನು ಅದನ್ನ ನೋಡಿ ಖುಷಿ ಪಟ್ಟಿದ್ದಿ, ನನಗೆ ಗೊತ್ತಾಯ್ತು. ನಿನಗೆ ಬಹಳ ಆನಂದ ಆಗಿದೆ ಅಂತ ನನಗೆ ಗೊತ್ತಾಯ್ತು. ಆನಂದ ಆಗಿದೆ ಅಂತ ಗೊತ್ತಾಯ್ತು. ಆದ್ರೆ ಅಷ್ಟರಲ್ಲೇ ಅದು ಮುಗಿಯುವುದಿಲ್ಲ. ನೋಡಿ ಮುಗಿಯಿತು, ಇನ್ನೇನು ತಿಳ್ಕೊಳ್ಳಿಕ್ ಬಾಕಿ ಇಲ್ಲ ಅಂತಿಲ್ಲ. ದರ್ಶಿತಂ ಆತ್ಮಯೋಗಾತ್. ಒಂದು ಆತ್ಮಯೋಗ ಅಂದ್ರೆ ಅರ್ಜುನನ ಆತ್ಮಕ್ಕೆ ಅಂತಹದ್ದೊಂದು ಯೋಗ ಇತ್ತು. ಇನ್ನೊಂದು ಭಗವಂತನ ಎಲ್ಲವನ್ನೂ ಆದದಾನ, ಎಲ್ಲವನ್ನೂ ಸ್ವೀಕರಿಸಿ ದಾನ ಕೊಡುವ ಶಕ್ತಿ ಇತ್ತು. ಆದ್ರಿಂದಾಗಿ ಭಗವಂತ ಕೊಟ್ಟ ಕಣ್ಣಿನಿಂದಾಗಿ, ಅರ್ಜುನನ ಅರ್ಹತೆಯಿಂದಾಗಿ ಈ ದರ್ಶನ ಅನ್ನೋದು ಸಾಧ್ಯವಾಯಿತು. ರೂಪಂ ಪರಂ, ಇದು ಸಾಮಾನ್ಯ ರೂಪ ಅಲ್ಲ, ಇದು ಪರಂ ಶ್ರೇಷ್ಠವಾದ ರೂಪ, ಅಸಾಧಾರಣವಾದ ರೂಪ. ರೂಪಂ ಪರಂ ದರ್ಶಿತಂ ಆತ್ಮಯೋಗಾತ್. ಎಂಥದ್ದದು? ತೇಜೋಮಯಂ ಜಗತಃ ತೇಜೋಮಯಂ ವಿಶ್ವಮನಂತ ಮಾಧ್ಯಂ ಯನ್ಮೇ ತ್ವದನ್ಯೇನ ನ ದೃಷ್ಟಪೂರ್ವಂ. ಇದು ತೇಜಸ್ಸಿನ ಸ್ವರೂಪವಾದದ್ದು, ವಿಶ್ವದ ಎಲ್ಲೆಡೆ ತುಂಬಿರುವಂಥದ್ದು, ಕೊನೆಯಿಲ್ಲದ್ದು, ಎಲ್ಲದಕ್ಕಿಂತ ಮೊದಲೇ ಇದ್ದದ್ದು, ನಿನ್ನಿಂದ ಹೊರತುಪಡಿಸಿ ಬೇರೆಯವರು ಇಂಥ ರೂಪವನ್ನ ಕಾಣದೇ ಇದ್ದದ್ದು, ಅಂತಹದ್ದನ್ನ ನಾನು ನಿನಗೆ ತೋರಿದ್ದೇನೆ ಅನ್ನುವ ಮಾತಿನ ಮೂಲಕ ಭಗವಂತ ಆ ರೂಪದ ವೈಶಿಷ್ಟ್ಯವನ್ನ ಬಿಡಿಸಿ ಹೇಳಿದ. ಮತ್ತಷ್ಟು ಸಂಗತಿಗಳನ್ನು ನಾಳೆಯ ನಾಳೆ ಅಂದ್ರೆ ನಾಳಿದ್ದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.